Shri Swami Samarth. Shri Swami Samarth Kendra Gokak February 9 ತಾರೀಕು ಭಾಗವತ್ ಪಾರಾಯಣ ಇದೆ. ಭಾಗವತ್ ಪಾರಾಯಣ ಯಾಕಂದ್ರೆ ಇದು ಭಾಗವತ್ ಪೂರ್ತಿ ಇದೆ ಮರಾಠಿದಾಗ, ಕನ್ನಡದಾಗೂ ಇದೆ. ಭಾಗವತ್ ಪಾರಾಯಣ ಯಾಕಂದ್ರೆ ಭಾಗವತ್ ಪಾರಾಯಣದಿಂದ ನಿಮ್ಮ ಎಲ್ಲ ಪಿತೃದೋಷ ನಿವಾರಣೆ ಆಗ್ತೈತಿ. ಆನಂತರ ಗಂಡ ಹೆಂಡತಿ ಜಗಳ ಇತ್ತು, ಜಗಳ ಇದ್ದ ಪರಿಹಾರ ಆಗ್ತೈತಿ. ಆನಂತರ ಮಕ್ಕಳದ್ದು ಏನಾರ ಎಜುಕೇಶನ್ ತೊಂದರೆ ಇತ್ತು, ನಂತರ ಫೈನಾನ್ಷಿಯಲಿ ತೊಂದರೆ ಇತ್ತು, ಅದ್ರ ನಂತರ ದೇವರದ್ದು ನೀವು ಎಷ್ಟು ಪೂಜೆ ಮಾಡಿದ್ರು ನಿಮ್ಮ ದೇವರು ಒಲಿಬಾರ್ದು. ಆ ದೇವರ ಪೂಜೆ ಮತ್ತು ಅದರಿಂದ ಈ ಭಾಗವತ್ ಪಾರಾಯಣದಿಂದ ನಿಮ್ಗೆ ಯಾವುದು ದೈವಿಕ ಕಾರ್ಯ ಯಾವುದು ಸಂಪನ್ನ ಆಗುತ್ತು, ಯಾವುದು ಪೋತಿ ಪುರಾಣ ಓದ್ತೀರಿ ಆದ್ರೂ ನಿಮ್ಗೆ ಅದ್ರದ್ದು ಫಲ ಸಿಗ್ಬತ್ತು. ಅದೆಲ್ಲಾನು ಭಾಗವತ್ ಪಾರಾಯಣದಿಂದ ನಿಮ್ಗೆ ಎಲ್ಲಾನು ಸಿಗುತ್ತೆ. ಅದ್ರ ಸಲುವಾಗಿ ಭಾಗವತ್ ಪಾರಾಯಣ ಮಾಡಬೇಕು. ಭಾಗವತ್ ಪಾರಾಯಣದಿಂದ ಅನೇಕ ಲಾಭ ಅದಾವ ನಿಮಗೆ. ಯಾಕಂದ್ರೆ ಶಾರೀರಿಕ ವ್ಯಾಧಿ ಇರಲಿ, ಅದರ ನಂತರ ಮಾನಸಿಕ ತ್ರಾಸ ಇರಲಿ, ಆ ಸುದಕ್ಕೆ ಭಾಗವತ್ ಪಾರಾಯಣದಿಂದ ಕ್ಲಿಯರ್ ಆಗುತ್ತೆ. ಏನಂದ್ರೆ ಭಾಗವತ್ ಪಾರಾಯಣ ಈ ಬರೋ ಫೆಬ್ರವರಿ 9 ತಾರೀಕು ಸಂಡೇ ಇದೆ. ಆ ಸಂಡೇ ದಿವಸ ಪಾರಾಯಣ ಮಾಡಬೇಕಿತ್ತು ನಮ್ಮ ಪ್ಲಾನ್ ಮಾಡಿದ್ದೆವು. ಅದರ ನಂತರ ಎಲ್ಲರೂ ಬರಬೇಕು. ಅಲ್ಲಿ ಅನ್ನ ಪ್ರಸಾದ ಇರುತ್ತೆ. ಬೆಳಿಗ್ಗೆ 8 ಗಂಟೆಗೆ ಮಹಾರಾಜ ಆರತಿಗೆ ಚಾಲು ಆಗತ್ತೆ. ಅದರ ನಂತರ 12 ಗಂಟೆಗೆ ಮುಗಿಯುತ್ತೆ. 3 ತಾಸು ಆಗತ್ತೆ ಭಾಗವತ್ ಪಾರಾಯಣ. ಅದ ನಂತರ ಯಾರ್ಯಾರ ಹೊರಗಿನ ಮಂದಿ ಯಾರ್ಯಾರು ಬರೋರಿದ್ರು, ಇಲ್ಲಿಕಂದ್ರೆ ಯಾರ್ಯಾರ ಬುಕ್ ಬೇಕಾಗಿತ್ತು ಅಂದ್ರೆ ಈ ನನ್ನ ನಂಬರ್ ಇದೆ 8749072984. ಈ ನಂಬರ್ಗೆ ನೀವು ಕಾಲ್ ಮಾಡಿ ಹೇಳ್ಬೋದು ನನ್ನ ಬುಕ್ ಬೇಕಾಗಿತ್ತು. ಮರಾಠಿ ಕನ್ನಡ ಎರಡೂ ಅವೈಲೇಬಲ್ ಅದಾವು. ಯಾರು ಹೆಚ್ಚಿನ ಸಂಖ್ಯೆ ಅಂದ್ರೆ ಹೆಸರು ಬರೆಸ್ರಿ. ಯಾಕಂದ್ರೆ ಹೆಸರು ಬರೆಸಿಲ್ಲ ಅಂದ್ರೆ ನಮ್ಗೆ ಎಷ್ಟು ಸಂಖ್ಯೆ ಬರೋದ್ರ ಅದ್ರ ಪ್ರಕಾರ ನಾವು ಬುಕ್ ಅವೈಲೇಬಲ್ ಮಾಡ್ಕೋಬೇಕು. ಆ ಸಲುವಾಗಿ ನಿಮ್ಮ ಆಜು ಬಾಜು ಮಂದಿಗೆ ಹೇಳ್ರಿ. ಅಂದ್ರೆ ಭಾಗವತ್ ಪಾರಾಯಣದಿಂದ ನಿಮಗೂ ಪುಣ್ಯ ಸಿಗುತ್ತೆ ಮತ್ತು ಅವ್ರಿಗೂ ಸಮಸ್ಯೆನೂ ಕ್ಲಿಯರ್ ಆಗುತ್ತೆ. ಅದ್ರ ಸಲುವಾಗಿ ಭಾಗವತ್ ಪಾರಾಯಣ ಮಾಡ್ತಿದ್ದಾರೆ. ಆ ಭಾಗವತ್ ಪಾರಾಯಣ ಮಾಡಿದ ನಂತರ ಆ ಅನುಭವ ರೀತಿ, ಯಾಕಂದ್ರೆ ಈ ಸಲ ನಾವು ಗುರುಚರಿತ್ರೆ ಮಾಡಿದ ನಂತರ, ಗುರುಚರಿತ್ರೆ ಪಾರಾಯಣ ಮಾಡಿದ ನಂತರ ಎಂತೂ ಅನುಭವ ಅದು. ಅಂದ್ರೆ ಈ ಭಾಗವತ್ ಪಾರಾಯಣ ಮಾಡಿದ ನಂತರ ಅನುಭವ ಆಗತ್ತವೆ. ಅಂದ್ರೆ ಎಲ್ಲರೂ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಅದ್ರ ಸಲುವಾಗಿ ಈ ಸಲ ಭಾಗವತ್ ಪಾರಾಯಣಕ್ಕೆ ಬರ್ರಿ ಎಲ್ಲರೂ. 9 ತಾರೀಕು, ಫೆಬ್ರವರಿ 9 ತಾರೀಕಿದೆ, ವಿಠೋಬನ ಗುಡಿಯಲ್ಲಿ ಇದೆ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಅಂತ ವಿನಂತಿ ಮಾಡ್ತೇನೆ. ಶ್ರೀ Swami Samarth.